ಹಿಂದದಾಳ ಏ ಎಲ್ಲ ಏ ಬಿಡ, ನಮ್ಮ ಹಳೆ ಮಾಲವೆಲ್ಲ ಅಂದ್ರ ಹಳೆ ಮುದುಕ್ಯಾರವು ಅಂದ್ಯಾನ.
ಯವ್ವ.
ಯಾರು ಕೊಟ್ರೆ ನಿಂಗೆ 200 ರೂಪಾಯಿ?
ಹಂಗಂದೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನನಗೆ ಗೊತ್ತಿಲ್ಲಪ್ಪ.
ಹಾಯ್, ಎಚ್ಚರದ್ರಿ ಎಲ್ರು? ಎಚ್ಚರದ್ರಿ ಇಲ್ಲ ಎಲ್ರು?
ಏ ವಿ, ನಮ್ಮ ಮಂದಿ ಬೇಡ, ನಿಮ್ಮ ಮಂದಿ ಮಾತಾಡ್ಸ.
ನಮ್ಮ ಮಗಳು ಯಾವಾದ್ರೂ ಎಚ್ಚರ ಇರ್ತಾರ ಬಿಡು.
ಆ ಚಪ್ಪಾಳೆ ಹೊಡ್ಸ.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ನಮ್ಮ ಹೆಣ್ಮಕ್ಳು ಹೌದಾ ಹುಲಿ ಹಿಂಗಿರ್ಬೇಕು ನಮ್ಮ ಹೆಣ್ಮಕ್ಳ ಪವರ್.
ಏಟ ಇಷ್ಟ ಈಗ ನಮ್ಮದು ನೋಡ.
ಹಾ.
ಏ ಹುಲಿಗುಳ,
ಆಹಾ, ಇಟ್ಟತನ ಏನ್ ಹಿಂಗ್ ಕುಂತಿದ್ರಿ? ಸೋ ಎನ್ನೀರೇ ಸೋಬಾನ ಎನ್ನೀರೇ.
ಏಯ್ ಬಿಡ, ನೋಡ ಲೇಟ್ ಚಂದ ಕುಂತಾಳ ನಮ್ಮ ಸಂಘ. ಏ ನಿಮ್ಮ ಕೇಳಿದ್ರೆ ಬೇಬಸಮ್ಮ ಶಾಂತ ಕಾಣೋಳಲ್ಲ ಹಿಂದದಾಳ. ಏ ಎಲ್ಲ ಏ ಬಿಡ, ನಮ್ಮ ಹಳೆ ಮಾಲವೆಲ್ಲ ಅಂದ್ರ ಹಳೆ ಮುದುಕ್ಯಾರವು ಅಂದ್ಯಾನ.
ಯವ್ವ. ಹಂಗಂದೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅಡ್ರಿ ಈಗ ಚಪ್ಪಾಳೆ ಧೈರ್ಯ ಬಂದೈತಿ ಮತ್.
ಹಾ, ಯಾರಿಗೆ ಬಾ, ಸಾಕು ಬಾ. Thank you so much ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು. ನಿಮ್ಮವನ ಕಮಿಟಿಯಾರ ನಮ್ಮ ಅಣ್ಣಾರ ಬಿಗಿ ಅದಾರ ಅಂತ ಎಲ್ಲರೂ ಸುಮ್ ತಡ್ಕೊಂಡ್ ಕೂತಾರ. ಅಜ್ಜ ಗಿಜ್ಜಾಕ ಒಂದ್ ಸ್ವಲ್ಪ ಸಡ್ಲ್ ಬಿಡ್ರಿ ಬೇಕಾರೆ. ನೀನು ಇರ್ಲ, ನಿಮ್ಮ ಅಕ್ಕನೂ ಇರ್ಲ, ನಿಮ್ಮ ತಂಗಿನೂ ಇರ್ಲಿ ಇಲ್ಲಿ.
ಆಹಾ, ಬಿಜಾಪುರಿಂದ ಬಂದಿನ್ರಿ, ಹೆಂಗಿರ್ಬೇಕ ನಾ? ಅಷ್ಟು ಪವರ್ ಇರ್ಬೇಕು ನಮ್ದು.
ಅದ ಮಾತ ನಿಮ್ಮ ಅವ್ರಿಗೆ ಹೇಳಿ ಹೊಡಿಯೊಮ್ಮೆ. ಯವ್ವ ಯಾಕನ?
ಯವ್ವ.
ಹಾ, ದೂರಿಂದ ಬಂದಾಳ, ಹತ್ತು ಹತ್ತು ರೂಪಾಯಿ ಕೊಡ್ರಿ ಯವ್ವ, ಒಳ್ಳೆ ಹೋಕ್ಕಳ.
ಯಾಕ? ಹಾ, ನಾ ಹೆಂಗ್ ಕಾಣತೀನಿ ನೀ? ಹಾ.
ಹಾಗೆಲ್ಲ ಹೇಳಿನಲ್ಲ,
ಏನದು ಹಗಳೇನ್ ಹೇಳಿದ್ದಿ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರೆ.
ಯವ್ವ, ನಮ್ಮ ಹೋದಾರ ನೀವೇ ಹೇಳ್ರಿ, ನಾ ಹೆಂಗ್ ಕಾಣತೀನ್ರಿ? ಹೆಂಗ್ ಕಾಣತೀನಿ? ವಾ, ಲವ್ you. ಹಾ, ನೋಡಲ್ಲಿ.
ಹಾಂ ನೋಡಿ ಹೇಗದ ನೋಡ. ಮುಂಜಾನೆ ನಮ್ಮ ಜನತವನೇ ಬಂದಿರ್ತೈತಿ ಒಂದು ಗಾಡಿ. 100 ರೂಪಾಯಿದಾಗ 6 ಸಬಕಾರ ಕೊಡ್ತೀವ್ರಿ.
ಅದು ಗಂಡ್ಮಕ್ಳು ಮಾರ್ತಾರ, ಹೆಣ್ಮಕ್ಳಲ್ಲ.
ಏ ನಾವು ದುಡ್ಡು ತಿಂತೀವಿ, ಯಾರಪ್ಪನ ಮನೆದೇನು ತಿಂದೈತಿ? ಹೌದಿಲ್ಲ ಅಣ್ಣ? ದುಡಿಯಕ್ಕೆ ಯಾವ್ದಾದ್ರಿ ಏನೈತಿ?
ಅದ ನಾವ್ ನೋಡು ರಾಣಿ ಹಂಗ, ರಾಣಿ ಹಂಗಿರ್ತೀವಿ ಮನಿಯೊಳಗ.
ಯಾವ ಮಗ ನಿನಗೆ ರಾಣಿ ಅಂದವ? ನಿನಗೆ ನೀನ ಕಿರೀಟ ಇಟ್ಕೊಂಬಂದ್ರೆ ರಾಣಿ ಅಂತಾರನ? ಹೌದಿಲ್ಲ ಅಣ್ಣ?
ಏನಿಲ್ಲ, ನಾ ಯಾವಾಗ್ಲೂ ರಾಣಿನೇ. ಹಾ, ಹೌದಿಲ್ರಿ? ನಮ್ಮ ಹೆಣ್ಮಕ್ಳು ಆರಾಮ್ ಮನೇಲಿ ಕುಂತೀರಿ ನಾವು. ಹಾ.
ಅಣ್ಣ, ಇನ್ನೊಂದು ವಿಶೇಷ ಸೂಚನೆ ನಮ್ಮ ಸರ್ ಬಂದು ಹೇಳಿದ್ರು. ಇಲ್ಲಿ ಯಾರ್ಯಾರು SLC students ಮತ್ತೊಮ್ಮೆ ಹೇಳತ್ತೀನಿ ರೀ, ನಾಳೆ ಮಾರ್ನಿಂಗ್ ಎಕ್ಸಾಮ್ ಅದ. ದಯವಿಟ್ಟು ಯಾರು ಇದ್ರ ದಯವಿಟ್ಟು ಮನೆಗೆ ಹೋಗ್ರಿ, ಮನೆಗೆ ಹೋಗಿ ರೆಸ್ಟ್ ಮಾಡ್ರಿ ಅಣ್ಣ. ಯಾಕಂದ್ರೆ ಹಳ್ಳಿ ಸಿಗಂಗಿಲ್ಲ ಲೈಫ್. ನಾವೆಲ್ಲ ಕಳ್ಕೊಂಡ್ ಕುಂತೀವಿ ಈಗ. SLC ಚಂದ ಕಲ್ತಿದ್ರೆ ಹಿಂಗೆ ಯಾಕಾಗೈತೆ ನಮ್ಮ ಜೀವನ?
ಅಲ್ಲ, ಅದೇ ನಮ್ಮ ಹುಡುಗಿಯರು ಹೋದ್ರೇನು ಏನ ಬ್ರಿಲಿಯಂಟ್ ಮೈಂಡ್ ನಮ್ಮ ಹುಡುಗಿಯರ್ದೆ. ನೂರಕ್ ನೂರ, ನೂರಕ್ ನೂರ.
ಎದ್ರಾಗ ಕಮ್ಮದಿರಿ?
ನಾವ್ ಎದ್ರ ಕಮ್ಮಿದೇವ್ರಿ?
ಎದ್ರಾಕ ಲಾರಿ ಹೊಡಿತೀರಿ, ಬಸ್ ಹೊಡಿತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಟಿಪ್ಪರ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಲಾರಿ ಹೊಡಿತೇವಿ, ಬಸ್ ಹೊಡಿತೇವಿ, ಟ್ರ್ಯಾಕ್ಟರ್ ಹೊಡಿತೇವಿ, ಟಿಪ್ಪರ್ ಹೊಡಿತೇವಿ. ಏ ಇಲ್ಲಪ್ಪ, ನಾವ್ ಹಂಗೆಲ್ಲ ಮಾಡಂಗಿಲ್ಲ. ಬಾಳ ಡೀಸೆಂಟ್ ಹುಡುಗಿಯರದಿ ನಾವು, ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ನಿಮ್ಮವ್ರ ನೀವು ಎಣ್ಣೆ ಹೊಡ್ಯಕತ್ತಿಂದ 130 ರೂಪಾಯಿ ಇದ್ದ ಬೀರ್ 240 ರೂಪಾಯಿ ಆಗೈತಿ ಈಗ.
ಎದಕ್ ಹಂಗ್ ಮಾಡ್ರ ಸರ್ಕಾರ ಗೊತ್ತೈತೇನ?
ಎದಕ್ಕೆ?
ನೀವು ಎಲ್ಲ ಅಳಗಲ್ ಮಾಡ್ತೀರ ಅಂತ ಹೇಳಿ.
ಏಯ್, ನೀ ಏನ್ ಭಾಳ ಹಾರಾಡ್ಬೇಡ, ಬಸ್ ಫ್ರೀ ಅದ ಊರಿಗೆ ಹೋಗ್ತೀನಂತ.
ಅಲ್ಲ, ಜಾಸ್ತಿ ರೇಟ್ ಮಾಡಿದ್ರೆ ಅವಾಗಾರ ಕುಡಿಯೋದಾರ ಬಿಡ್ತಾರ ಅಂತ ಹೇಳಿ ಆ ಥರ ಮಾಡ್ಯಾರ.
ಅಯ್ಯೋ, ಅವ್ರು ಜಾಸ್ತಿ ಮಾಡ್ದಟ್ ನಾವು ಜಾಸ್ತಿ ಹೊಲ ಮಾರಕ್ ರೆಡಿನ ಅದು.
ಹಾ,
ನಾವು ಬಿಡು ಮಕ್ಕಳ ಅಲ್ಲ ನಾವು.
ಅದೇ ನಮ್ಮ ಹುಡುಗಿಯರ ನಮ್ಮ ಹೆಣ್ಮಕ್ಳು ನೋಡು, ಸಕ್ರಿ ಡಬ್ಬ್ಯಾಗ, ಚಾಪುಡಿ ಡಬ್ಬ್ಯಾಗ ಅಲ್ಲಿ ಇಲ್ಲಿ ಕೂಡಿಡ್ತಾರ. ಅವೇ ನೀ ಕದ್ಕೊಂಡು ಹೋಗ್ತೀರಿ.
ಯಾರು ನಮ್ಮ ರೊಕ್ಕ ತೆಗೆದಿಡ್ತೀರಿ, ನಮಗೆ ಹೊಳ್ಳಿ ಕೊಡ್ತೀರಿ. ಬೇರೆ ಏನಾರ ಐತನ?
ಅಯ್ಯಯ್ಯ ಬಿಡು, ನಾವೇನ್ ಕೆಲಸ ಮಾಡಂಗಿಲ್ಲನ?
ಏ ಏ ಹುಲಿ, ಏ ಕುಂದ್ರ, ಆಕೆ ಏನೋ ಒಂದಿಲ್ಲ ಕುಂದ್ರ.
ನಾ ಏನೋ ಅಂದಿಲ್ಲ, ಬನ್ನಿ. ಅಟ್ಯಾಗ ರುಚಿಗಿದ್ದಿ ಹೇಳ ನೋಡೋಣ.
ಮಾಮ ಅನ್ನೊಮ್ಮೆ ಅವಂಗ.
ಹಾ,
ಎಲ್ಲ ಮಾವರಿಗೂ
ಏ ಹಂಗೆ ಅನ್ಬೇಕು ಎಲ್ಲ ಅಣ್ಣಂದಿರಿಗೂ.
ಎಲ್ಲಿ ಏಯ್
ಆ ಮಾಮ ಯಾಕೆ ಅನ್ಬೇಕು? ಆ
ಹೇಳ, ಎಲ್ಲ ಮಾವಂದಿರಿಗೂ. ಇದ್ರಾಗ ವಿಶೇಷವಾಗಿ ನಾಗಯ್ಯ ಮಾವಗ, ಸಿದ್ದಯ್ಯ ಮಾವಾಗ, ಇವ್ರಿಬ್ಬರಿಗೆ ಬಿಟ್ಟು ಎಲ್ಲರಿಗೂ ಮಾವ ಅನ್ನಿ.
ಏನ್ ಅನ್ಬೇಕು? ಏ ಇಲ್ಲಪ್ಪ, ನಾ ಅಣ್ಣಂದ್ರ ಅಂತೀನಿ.
ನೀವೆಟ್ಟು ಬರಿಗೆಟ್ರು ಎಟ್ಟುದ್ದ ಬಾಯಿ ತೆಗಿತೀರಿ ಮಾವ ಅಂದಂತ. ಆ ಮಾವ ಅನ್ಬೇಕು ಹಬ್ಬಿಗೆ.
ಹಾ, ಚಲೋ.
ಯಾರು ಮಾವ ಅನ್ಬೇಕು ಕೈ ಎತ್ರಿ. ಇವ್ರು ಒಟ್ಟರು ನಿಮ್ಮ ಅಣ್ಣ ತಮ್ಮರು ನೋಡ್ ಲಕ್ಷ್ಮಿ.
ವಾವ್, ನೋಡ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ.
ನೀ ಆಡ ಆಡಿದೆ ಅಂದ್ರೆ ಊರ ದಾಟೋದಿಲ್ಲ ಇವತ್ತು, ನಮ್ಮ ಹಳ್ಳನ ದಾಟೋದಿಲ್ಲ ನೀ. ಇಲ್ಲೇ ಇಲ್ಲೇ ಬಾವು ಕಾಣಿಸ್ತಾರ ಅವ್ರು.
ಯಾಕ? ಆ ನನ್ಗೆ ಇವತ್ತು ಗೊತ್ತಾಗ್ಲೇಬೇಕು. ಬಾವುಕಂದ್ರೆ ಏನ್ರಿ? ನಿಮ್ಗೇನ್ರಿ ಗೊತ್ತಾ? ಗೊತ್ತಾ ನಿಮಗ?
ಅಪ್ಪಿ, ನಿಂಗೆ ಬಾವುಕ ಅಂದ್ರೆ ಗೊತ್ತಾಗಬೇಕಿಲ್ಲ?
ಗೊತ್ತಾಗಬೇಕು.
ಈ ಕಾರ್ಯಕ್ರಮ ಮುಗ್ದಿಂದ ನಮ್ಮ ಹಾಲ್ ಕಡೆ ಬನ್ನಿ.
ಯಾಕ ಅಲ್ಯಾಕ ಬರ್ಬೇಕು ನಾವು?
ಅಲ್ಲೇ ಹೇಳೋದನ್ನ ಎಲ್ಲಿ ಬೇಕಲ್ಲಿ ಹೇಳಕ್ ಬರ್ಲದ.
ಏ ಹಂಗೆಲ್ಲ ಬರಂಗಿಲ್ಲ. ಬರುವಾಗ ನಮ್ಮ ಅಜ್ಜಿನ ಕರ್ಕೊಂಡು ಬರ್ತೀನಿ, ಮತ್ತೆ ಹುಷಾರು.
ನೀ ನಿಮ್ಮ ಅಜ್ಜನ ಕರ್ಕೊಂಬಂದ್ರೆ ನಾ ನಮ್ಮ ಕಿಟ್ಟನ್ ಕರ್ಕೊಂಬರ್ತೀನಿ ಬಾ.
ಆ ನಮ್ಮ ಮಮ್ಮಿನ ಕರ್ಕೊಂಡು ಬರ್ತೀನಿ.
ನಾ ನಮ್ಮ ಅಜ್ಜನ ಕರ್ಕೊಂಬರ್ತೀನಿ.
ಹಾ, ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಅಷ್ಟು ದೋಸ್ತರು ಕರ್ಕೊಂಬರ್ತೀನಿ ಅವ್ರನ್ನ.
ನೀವು ಬಂದೇನ್ ಬಿಟ್ರೆ ನೀವು ದಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲ್ಲ, ನಮ್ಗೆ ಎದ್ರೋ ಮಾತೇ.
ಏಯ್ ಬಾರನೇ, ನಾ 30 ರೂಪಾಯಿ ಲಿಫ್ಟಿ ಖರ್ಚು ನಿನಗ ಇಟ್ಟಿರ್ಬೇಕಾದ್ರೆ 770 ರೂಪಾಯಿ ಕುಡಿತೀವಿ ನಾವು, ನಮಗೆ ಇಟ್ಟಿರ್ಬಾರ್ದು ಅಣ್ಣ.
ಹಲೋ, ನಮ್ ಲಿಪ್ಟಿಕ್ ರೇಟ್ ಎಷ್ಟು ಗೊತ್ತದ ನಿಮ್ಗ?
ಎಷ್ಟ?
500, 500, 1000 ಗೊತ್ತೈತೇನ?
ಏಯ್ ಇಲ್ಲೇ ವಿಚಾರ ಮಾಡು ದೋಸ್ತುಗಳ, 500-500 ಸಾವಿರ ಸಾವಿರ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಟ್ಟು ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಹಂಗಲ್ಲ ನಾ ಹೇಳಾಕತ್ತಿದ್ದು ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು
ಏಯ್ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ನಾಡ್ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ಯಾವುದು
ಇವು ಎರಡು ಬ್ರ್ಯಾಂಡ್ ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ. ಯಾವ ಹೀರೋಯಿನ್ ಇಲ್ಲ, ಯಾವ ಹೀರೋಯಿನ್ ಇಲ್ಲ.
ನೋಡ, ನಾವು ದುಡ್ಡು ತಿನ್ನೋರಿಗೆ ಇದು ಯಾವ್ದು ಹೊಲ್ದಾಗ ಕೆಲಸ ಮಾಡ್ದಾಗ ಮದುವೆ ಆಗಂಗಿಲ್ಲ.
ಮತ್ತ
ನಾವು ಸಾಫ್ಟ್ವೇರ್ ಇಂಜಿನಿಯರಿಂಗ್, ಡಾಕ್ಟ್ರ, ಲಾಯರ್ ಇಂಥವ್ರಿಗೆ ಮದುವೆ ಆಗ್ತೀವಿ ನಾವು, ಗೊತ್ತೈತೇನ
ಇವಾಗ ಹೆಂಗ್ ಕಮ್ಮಾಗೈತಿ ಅಂತ ಮಾಡಿ ಮಾವ ಅನಬಾಡ, ಗಿರಾಕಿ ಭಾಳ ಬಿರ್ಸೈತಿ.
ಮಾವ? ನಿನ್ ಹಾ ಮಾವ, ನಿಂದ ಎಷ್ಟು ಎಕರೆ ಅದ ಹೊಲ?
ಅಯ್ಯೋ ದೇವಪ್ಪಜ್ಜ, ಈಕಿ ನಿನ್ ಕೂಡ ಬಾವು ಕಣಸ್ಕೋಬೇಕಂತಾರಪ್ಪ.
ಏ ಇಲ್ಲ, ಆಲ್ರೆಡಿ ನಮ್ಮ ಅಕ್ಕ ಇರ್ಬೇಕು, ಹೌದಿಲ್ಲ? ನಮ್ಮ ಚಿಗೋ ಹೋದಾಳ.
ಅಯ್ಯೋ, ನೀ ನಮ್ಮ ಅಮ್ಮನ ತಂಟ್ಯಾಕ ಹೋದೆ ಅಂದ್ರೆ ನಿನ್ನ ಕಾಸ್ಬರಿ ಸೂಡ್ ತೊಗೊಂಡ ಬೆಳಗ್ತಾಳಕ್ಕಿ.
ಹೌದ್, ಬಂದಾರ?
ಅಯ್ಯೋ, ಸಂಕಟಿ ಶಾಂತಮ್ಮನ ಹೆಸರು ಕೇಳಿಲ್ಲಿಕ್ಕಿ.
ಕೈ ಮಾಡ್ರಿ ನೋಡೋಣ, ಬಂದ್ರ.
ಶಾಂತಮ್ಮ ಬಂದೆ ಅಂಬೆ.
ಶಾಂತವಕ್ಕ ಬಂದಿಯಾ?
ಅಕ್ಕ.
ಹಾ, ಮತ್ತ ಅಕ್ಕದಾಳ.
ಆತಾಳ ದೇವಪ್ಪ ಮಾವ್, ನೀವು ಒತ್ತೇನಿ, ಅದೊಂದು ಕಾಲು ಮುರಿಸಿಡ್ತೀನಿ. ಈಗ ಪಾಪ ಹೆಂಗ ಅಡ್ಡಾಡ್ಕೊಂತ ಜೀವನ ಮಾಡಕತ್ತೈತೆ.
ಏ ಇಲ್ಲ, ಮೇ ಹೂನಾ, Don't worry, May ಹೂನಾ.
Don't worry. ಅವನು ಹ್ಞೂ ಅಂದಂದ್ರ ನಾ ಏನದ ಗುಡಿ ಹೊಲ ಅನ್ಕ ಯಾಚ. ಹಾ, ಗುಡಿ ಹೊಲ 2 ಎಕರೆ ನಿನಗ ನೋಡು.
ಹಾ, ಬ್ಯಾಡ, ನಮ್ಮ ಅಕ್ಕ ಬಂದ್ಲಂತ ಉಡ್ತಿಕ್ತಾಳ.
ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅವಾಗ ಅವಾಗ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತಿರ್ತೇನ್ರಿ ನಾ.
ಏನದು?
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡ್ರಿ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡೀರಿ ಹೊಡೀರಿ.
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ನಂಬಕ ಏನ ಹುಡುಗಿಯರ ನಂಬ್ರಿ. ಯಾ ಹುಡುಗ ಏನು ನಮ್ಮಿಂದ ಉದಾರ ಆತಿರ್ ನೀವು.
ಏ ಅವಿ ಬಾ, ನೀವು ನಿಯತ್ತಾಗಿದ್ದಿದ್ರು ಉತ್ತರ ಕರ್ನಾಟಕದಾಗ ನಮ್ಮ ಅಣ್ಣ ಇಷ್ಟಾಗಿ ಜಾನಪದ ಬರೋದು ಹಾಡ್ತಿದ್ದ.
ನಾವು ಹಾಡಿವಿ, ನಾವ್ಯಾಕೆ ಸುಮ್ಮಿರಮು?
ಯಾವ್ದು ಹಾಡಿ?
ಕವನ ಕವನ ಹೇಳ.
ಹಾ, ಹೇಳ. ಹೇಯ್, ಸಾತಿಗೈತಿ ಲಗೋ ಹೇಳ ನಿನ್ನ ಅವನು.
ಹೇಳಿ.
ಹಾ, ಹೇಳ.
ಹೇಳಿ.
ಏಯ್, ಮುಂಜಾನೆ ಇಲ್ಲೇ ಕುಲ ಇರ್ತಾಳ ಹೋಗಿ ಅಂತ.
ನಾ ಏನ್ ಹೇಳಿ ಅಂದಿದ್ದು.
ಹಾ, ಅದನ್ನ ಮಾಡ. ಹಾ, ಲಘು ಹೇಳ.
ಹ್ಮ್. ಯಾರ್ಯಾರ ಬರತೀರ?
ಕುಂದ್ರೋಗಲ್ಲಿ.
ಯಾಕ?
ಸಾಕು, ಕುಂದ್ರೋಗು. ನಿಮ್ಮವನು ಈ ನಮೂನಿ ಬಂದೋಬಸ್ತಿದ್ದ ಇವ್ರನ್ನ ತಡಿದ ಆಗೋಲ್ಲ.
ಎದಕ್ಕ?
ಇನ್ನು ನೀ ಯಾರ್ಯಾರ ಬರ್ತೀರಂದ್ರೆ ಇವ್ ಬ್ಯಾರೆ ಗಿಡ ಏನೂ ಉಳಿದಿಲ್ಲ ನೀವು.
ಅದು ಕವನ, ಅದು ಕವನ ಕವನ.
ಹಾ, ಪುಚ್.
ಯಾರ್ಯಾರ ಬರತೀರ?
ಎಲ್ಲಿ?
ನೀವು ಯಾರ್ಯಾರ ಹೋಗತೀರ?
ಹಾ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ.
ಹಾ ಹಾ.
ಬೆಣ್ಣಿ ಹಂಗ ಇರತೀರ.
ಹೌದ್.
ಬೆಣ್ಣಿ ಹಂಗ ಮಾತ ಹೇಳತೀರ. ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರೋ.
ಏ ಬಾಯ್ಲ್, ಏನ ಅಂದಿಲ್ಲ ಇನ್ನ ಹೇಳ.
ಹೌದಲ್ಲ?
ಹುಡುಗ್ಯಾರ ಹಿಡ್ದ
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರ.
ಅಲ್ಲೋ ಅಣ್ಣ, ಇವ್ರು ಲವ್ ಮಾಡಿದಾರ ನಮ್ಮ ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಬ್ಯಾರೆದಾರ ಹಿಡಿತಿದ್ವಿ ಅಣ್ಣ?
ನಿಯತ್ತಿಗೆ ಇನ್ನೊಂದ್ ಹೆಸರೇ ನಾವು. ನಾವು ನಿಯತ್ತಾಗಿರ್ತೀವಿ. ಅದಕ್ಕ ನಮ್ಮ ಹುಡುಗಿಯರ್ ಪಾಪ ಊರ್ಲ್ ಹಾಕೊಳ್ಳೋದು, ಸೂಸೈಡ್ ಮಾಡ್ಕೊಳ್ಳೋದು ಮಾಡ್ಕೊಳತ್ತ ನಿಮ್ಮ ಹೆಸರ ಮೇಲೆ.
ಯಾವ ಮಗ ಹೇಳ್ದೆ ಅವು?
ಹಾ
ಊರಾಗೆಲ್ಲ ಕೇಸ್ ಇರೋದು ನಮ್ಮ ಮ್ಯಾಗ ಅದಾವ. ಹೌದಿಲ್ಲ ಅಣ್ಣ? ನಿಜ ಹೇಳ್ರಿ, ನಾ ಪ್ರೀತಿಗೋಸ್ಕರ ಎಷ್ಟು ಮಂದಿ ಪ್ರಾಣ ಕೊಟ್ಟಿಲ್ಲ ನಮ್ಮ ಹುಡುಗರು. ಉದಾಹರಣೆಗೆ ಅಗೆಲ ನಮ್ಮ ಅಣ್ಣ ಆಡಿದ ಒಂದು ಹಾಡು ಹಾಡಿದ ಅಗೆಲೆ.
ಹಾ, ಏನದು? ಹಾ.
ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಹಾಡಿ ನಮ್ಮ ಅಣ್ಣ ಯಾವ ರೆಕಾರ್ಡಿಂಗ್ ಬಿಟ್ಟು ತಡ್ಕೊಳ್ಳಲಾರ್ದ ಹಿರಿಯ ಪಡಸಲಿಗೆ ಪೂಲ್ ಹಾರಿ ಜೀವ ಬಿಡ್ತದ. ನಮ್ಮ ಅಣ್ಣನ ಸಾಹಿತ್ಯ ಹಂಗದ, ಮನುಷ್ಯನ ಮ್ಯಾಗ ಬರಿ ಕೊಟ್ಟಂಗ ಇರ್ತಾವು. ಅಂತ ಸಾಹಿತ್ಯ ಬರೆದಿರ್ತಕ್ಕಂಥ ನಮ್ಮ ಕೃಷ್ಣಾ ತೀರದ ಗಾನ ಕೋಗಿಲೆ ಪರ್ಸೋನಾಗ ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಳೆ. ಇವತ್ತು ಕುಡುಗುಂಟಿ ಗ್ರಾಮಕ್ಕೆ ಯಾವ ನೀವೇನು ಹೊಡಿಬೇಡ್ರಿ.
ಯಪ್ಪ, ನೀವೇನ್ರ
ಇಲ್ಲ, 2 ದಿನ ನಿಮಗೆ ರಗಡಾಗಿದ್ದ ನನಗೂ ಗೊತ್ತೈತಿ. ಯಾಕಂದ್ರ ಕುಂಬ ಹೊತ್ತು ಬಿಸಿಲಾಗ ಹೊಳ್ಳಿ ಪಲ್ಲಕ್ಕಿಗೆ ಹೊಳ್ಳಿ ಚಪಾತಿ ಮಾಡಿ ದನದಿರಿ, ಚಪ್ಪಾಳಿ ಹೊಡಿದ್ ನಿಮಗೆ ಆಗೋಲ್ಲ ನಮ್ಮ ಮೂರು ಮಂದಿಗೆ. ಹೊಳ್ರಿ, ಬ್ಯಾರೆ ಊರಿಂದ ಬಂದಂತ ಬೀಗರು ಯಾರು ಇದ್ರೆ ಚಪ್ಪಾಳಿ ಹೊಡ್ರಿ.
ಹೊಡ್ರಿ ನಮ್ಮ ಹೆಣ್ಮಕ್ಳು. ಹಾ.
ಯಾರು ಚಪ್ಪಾಳಿ ಹೊಡೆದಿರಿ, ನಮ್ಮ ಗದ್ದಿ ಬಸವಣ್ಣ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ ಹಾ, ಕೊಡ್ಲಿ ಕೊಡ್ಲಿ.
ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕುಂತೀರಿ, ಆ ಗದ್ದಿ ಬಸವಣ್ಣ ನಿಮ್ಮ ನಾಳೆಗೆ ಮುಂಜಾನೆ
ಓಯ್ ಓಯ್ ಓಯ್, ಗ್ಯಾಪ್ ಕೊಡ್ಬೇಡ. ನೀ ಏನ್ ಅನ್ನಕ್ ಹೋಗಿದ್ದಿ ಹೇಳು.
ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ.
ಆ, ಇದನ್ನ ಹೇಳ. ಹಾ.
ಬರ್ಲಿ ಜೋರ ಚಪ್ಪಾಳಿ. ಯಾರು ಚಪ್ಪಾಳಿ ಹೊಡೆದಲ್ಲ ನಿಮ್ಮ ನಿಮ್ಮ ಮನೆದೇವ್ರ ರಾಣಿ ಹೊಡ್ರಿ ಮತ್ತ. ಬರ್ಲಿ ಜೋರ ಚಪ್ಪಾಳಿ.
ನಮ್ಮ ಹೆಣ್ಮಕ್ಳು ಬಿಡು, ಎಲ್ಲ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಯಾರ. ನಿಮ್ ಗಂಡ್ಮಕ್ಳಿಗೆ ಹೇಳ.
ಏನ್ ಕೆಲಸ?
ಚಪ್ಪಲ್ ಹೊಡ್ಯಾಕ.
ಅಲ್ಲಿ ಏನ್ ಕೆಲಸ?
ಹಾ, ಮತ್ತ ಮನೆ ಕೆಲಸ ಮಾಡ್ತೀವಿ, ಬಾಂಡೆ ತಿಕ್ತೀವಿ, ಮುಸುರಿ ತಿಕ್ತೀವಿ.
ಮುಸುರಿ ಅಂದ್ರೆ ಏನ, ಬಾಂಡೆ ಅಂದ್ರೆ ಏನ?
ಆ, ಅದು ಅದೆಲ್ಲ ಒಂದೇ. ಹಾ.
ಬೈ ಬಸಮ್ಮ, ಮುಸುರಿ ಅಂದ್ರೆ ಏನು, ಬಾಂಡೆ ಅಂದ್ರೆ ಏನ?
ಬಟ್ಟೆ ಒಗಿತೀವಿ, ಮನಿ ಒರೆಸ್ತೀವಿ.
ಹಾ, ಬರ್ಲಿ ಜೋರ ಚಪ್ಪಾಳಿ. ಹೌದು, ರೊಟ್ಟಿ ಮಾಡಕ್ ಬರ್ತಾನೆ ನಿಂಗ?
ಏ, ಬರ್ತಿತ್ಲ.
ರೊಟ್ಟಿ ಮಾಡೋಕರ್ ಹೆಂಗ್ ಮಾಡ್ತಾರೆ ಹೇಳ?
ಯಾ, ನಾವು ಟಪ್ ಟಪ್ ಅಂತ ಮಾಡ್ತೀವಿ ನಾವು. ರೊಟ್ಟಿ ರೊಟ್ಟಿ ರೊಟ್ಟಿ.
ಹೆಂಗ್ ಮಾಡ್ತಿ?
ರೊಟ್ಟಿ ಟಪ್ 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 ಅಂತ ಮಾಡ್ತೀವಿ. ಹೌದಿಲ್ರಿ, ನಮ್ಮ ಹೆಣ್ಮಕ್ಳು ಹಂಗ ಸೌಂಡ್.
ಏಯ್ ಪಟ್ನ 2 ನಿಮಿಷ ಟೈಮ್ ಕೊಡ್ತೀನಿ, ಬಡಬಡೆ. ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು ಹೇಳ.
ಏನ್ ಮಾಡ್ತಾರ? ಹಿಟ್ಟು ನಾತ್ತಾರ, ಹಿಟ್ ಹಿಟ್.
ಎಲ್ಲಿ?
ಹಿಟ್ಟು ಸೋಸ್ತಿ, ಹಿಟ್ ನಾತಾರ.
ಎದ್ರಾಗ?
ಹಾ, ಪರತ್ನಾಗ.
ಅವ್ರನ್ನ ಕೇಳ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಏ, ಬೆಂಕಿ ಹಚ್ತಾರ.
ಹಾ, ನಿಮ್ಮವ್ರು ಬೆಂಕಿ ಚಚ್ಚ ಇಲ್ಲಿ ಬಂದಿರೋ ನೀವು.
ಏ ಇಲ್ಲಪ್ಪ, ನಾವು ನಮ್ಮ ಮನೆಗೆ ನಾವ.
ಅಣ್ಣ, ಎಲ್ಲಾ ಡಿಪಾರ್ಟ್ಮೆಂಟ್ದಾಗೂ ನೌಕರಿ ಮಾಡಕ್ ಹೆಣ್ಮಕ್ಳದಾರ.
ಹೌದು.
ಆದ್ರ ಅಗ್ನಿಶಾಮಕದೊಳಗಿಲ್ಲ. ಯಾಕೆ ಹೇಳ್ರಿ?
ಯಾಕ?
ಬೆಂಕಿ ಹಚ್ಚೋ ಕೆಲಸ ಇವ್ರ ಮಾಡ್ತಾರ, ಮತ್ತೆ ಯಾಕೆ ಆರ್ಸಾಕ್ ಹೋಗ್ಕಾರ ಇವ್ರು? Thank you.
ಇಲ್ಲಪ್ಪ,
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮತ್ತೊಂದು ಹಾಸ್ಯದ ಸ್ಕಿಟ್ ಅನ್ನ ತದನಂತರದಲ್ಲಿ ತೆಗೆದು.